ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಚಾಮರಾಜನಗರ ಜಿಲ್ಲೆಯ ಕೊಳ್ಳೇಗಾಲ ತಾಲೂಕು ಮಟ್ಟದ ಪಂಚ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ವತಿಯಿಂದ ಮಾಸಿಕ ಪ್ರಗತಿ ಪರಿಶೀಲನಾ ಸಭೆ ಮತ್ತು ಫಲಾನುಭವಿಗಳ ಜೊತೆ ಸಂವಾದ ಕಾರ್ಯಕ್ರಮವನ್ನು ಕೊಳ್ಳೇಗಾಲ ಪಟ್ಟಣದ ಬಸ್ತಿಪುರದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಪಂಚ ಗ್ಯಾರಂಟಿ ಯೋಜನೆಯ ತಾಲೂಕು ಅಧ್ಯಕ್ಷರಾದ ರಾಜೇಂದ್ರ ಅವರು ಕಾರ್ಯಕ್ರಮ ಕುರಿತಂತೆ ಮಾತನಾಡಿದರು. ಈ ವೇಳೆ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಕ್ಷೇತ್ರದ ಶಾಸಕರಾದ ಎ ಆರ್ ಕೃಷ್ಣಮೂರ್ತಿ ಅವರು ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಜಿಲ್ಲಾ ಗ್ಯಾರಂಟಿ ಯೋಜನೆ ಸಮಿತಿಯ ಜಿಲ್ಲಾಧ್ಯಕ್ಷ ಚಂದ್ರು, ನಗರಸಭೆ ಅಧ್ಯಕ್ಷೆ ರೇಖಾ ರಮೇಶ್, ತಾಲೂಕು ಪಂಚಾಯಿತಿ ಇ ಒ ಗುರುಶಾಂತಪ್ಪ ಬೆಳ್ಳುಂಡಗಿ ಸೇರಿದಂತೆ ಹಲವರು ಭಾಗಿಯಾಗಿದ್ದರು.
ದೊಡ್ಡದಲ್ಲ ಅಂತಾರೆ. ಅವ್ರು ಹೇಳ್ದಂಗೆ, ನಮ್ಮ ಅಧ್ಯಕ್ಷ ಹೇಳ್ದಂಗೆ ವಾಪಸ್ ಕೊಟ್ಬಿಡ್ಲಿ ಅವರು. ಪಾಪ ನೀವು ನೂರೈವತ್ತರಿಂದ ಇನ್ನೂರು ಮುನ್ನೂರು ರೂಪಾಯಿ ಕಂಬಳಗೆ ಸಂಪಾದನೆ ಮಾಡಿ ಬದುಕೋರು. ನಿಮಗೆ ನಿಮಗೆ ಗೊತ್ತು ಆ ಎರಡು ಸಾವಿರ ರೂಪಾಯಿ ಮಹತ್ವ ಏನು ಅಂತ. ಯಾವ ದೊಡ್ಡ ಜನಕ್ಕೆ, ಯಾರ ದೊಡ್ಡ ಕೋಟಿ ಅಧಿಪತಿಗಳಿಗೆ, ಅನಿಲ್ ಅಂಬಾನಿ ಆ ಥರದವ್ರು ಯಾರಿಗೂ ಗೊತ್ತಿಲ್ಲ. ಆದ್ರೆ ಎರಡು ಸಾವಿರದ ಒಂದು ಮಹತ್ವ ಏನು, ಆ ಅದ್ರದ್ದು ಏನಿದೆ ಅನ್ನೋದು ಗೊತ್ತಿರೋದು ತಮ್ಗಳಿಗೆ. ನಮ್ಮ ಈ ಗ್ರಾಮಾಂತರ ಪ್ರದೇಶ, ಹಿಂದುಳಿದ ವರ್ಗದಂಥ ಪ್ರದೇಶಗಳಲ್ಲಿರೋಂಥವ್ರು, ಮಧ್ಯಮ ವರ್ಗದವರು, ಇಂಥವ್ರಿಗೆ ಗೊತ್ತು ಅದ್ರ ಮಹತ್ವ ಏನು ಅಂತಂತ. ಅದರಿಂದ ಇವತ್ತು ನಮ್ಮ ಒಂದು ಜೀವನ ದೃಢವಾಗಿ ಬೆಳೀತಾ ಇದೆ. ಯಾವುದರಿಂದ? ನಮ್ಮ ಸಿದ್ದರಾಮಯ್ಯನವರು ಫಸ್ಟು ಯಾರೂ ಹಸಿವಿಲ್ಲದೆ ಮಲಗಬಾರ್ದು ಅನ್ನೋ ಒಂದು ಕಾನ್ಸೆಪ್ಟಿಂದ ಅಕ್ಕಿ ತಗೊಬಂದರು. ಇವತ್ತು ಹತ್ತು ಕೆ ಜಿ ಅಕ್ಕಿ ಸಿಗ್ತಾ ಇದೆ. ಅದೇ ಐವತ್ತು ಜನ ಇದ್ರೆ ನಮ್ಮ ಅಧ್ಯಕ್ಷರಿಗೆ ಐವತ್ತು ಅಕ್ಕಿ ಐವತ್ತು ಕೆ ಜಿ ಅಕ್ಕಿ ಹಾಕಿತ್ತು. ಅದರಿಂದ ಮುಂದಿನ ಒಂದು ಒಂದು ಕಾರ್ಯಕ್ರಮದಲ್ಲಿ ಈಗ ಮುಂದಕ್ಕೆ ಈಗ ಒಂದು ಪ್ಲ್ಯಾನ್ ಮಾಡ್ತಾ ಇದ್ದಾರೆ ನಮ್ಮ ಸರ್ಕಾರ. ಅಷ್ಟು ಅಕ್ಕಿ ಬೇಡ, ಐದು ಕೆ ಜಿ ಅಕ್ಕಿ, ಒಂದು ಕೆ ಜಿ ಬೇಳೆ, ಒಂದು ಕೆ ಜಿ ಎಣ್ಣೆ, ಒಂದು ಕೆ ಜಿ ಉಪ್ಪು, ಆ ಥರ ಮಾಡಿ ಅದು ಇನ್ನು ಅತಿ ಶೀಘ್ರದಲ್ಲೇ ಅದು ನಿಮಗೆಲ್ಲ ಬರುತ್ತೆ. ಅದು ಅದೆಲ್ಲ ಬಂದಾಗ ಇನ್ನೂ ಒಂದು ಮನುಷ್ಯನಿಗೆ ಪ್ರತಿಯೊಬ್ಬ ಈ ಪ್ರಪಂಚದಲ್ಲಿ, ನಮ್ಮ ದೇಶದಲ್ಲಿ ಒಂದು ತಲಾದಾಯ ಅಂತಿದೆ. ಆ ತಲಾದಾಯ ಅಂದ್ರೆ ಏನು ಅಂದ್ರೆ, ನೀವು ಒಂದು ಬಸ್ಸಲ್ಲಿ ಹೋಗ್ತೀರ, ನೂರು ರೂಪಾಯಿ ಬಸ್ ಚಾರ್ಜ್ ಇರುತ್ತೆ. ಬಟ್ ಆ ನೂ ಆ ಬಸ್ಸಲ್ಲಿ ಹೋದಾಗ ನಿಮಗೆ ಫ್ರೀ ಆದಾಗ ನೂರು ರೂಪಾಯಿ ಉಳಿತಾಯ ತಾನೆ ನಿಮಗೆ. ಆ ಉಳಿತಾಯ ಕರೆಂಟ್ ಕಟ್ಟಲ್ಲ, ದುಡ್ಡು ಕಟ್ಟಲ್ಲ, ಆ ದುಡ್ಡು ಉಳೀತಲ್ವ? ಅಕ್ಕಿ ಫ್ರೀಯಾಗಿ ಸಿಗುತ್ತೆ, ಆ ದುಡ್ಡು ಉಳೀತಲ್ವ? ಅದೆಲ್ಲ ದುಡ್ಡು ಒಂದು ಸಂಸಾರಕ್ಕೆ ಅಷ್ಟು ದುಡ್ಡು ಉಳಿದಾಗ ನಮ್ಮ ತಲಾದಾಯ, ನಮ್ಮ ರಾಜ್ಯದ ತಲಾದಾಯ ಇವತ್ತು ಏರಿಕೆಯಲ್ಲಿದೆ. ಈ ನಮ್ಮ ರಾಜ್ಯದ ಒಂದು ಪಂಚ ಗ್ಯಾರಂಟಿ ಯೋಜನೆಯ ಒಂದು ಅನುಷ್ಠಾನ ಆದಮೇಲೆ ಎಲ್ಲ ಒಂದು ರೀತಿಯಲ್ಲಿರುವಂಥ ಪರಿಸ್ಥಿತಿಗಳನ್ನ ನೋಡಿ ಇತರೆ ರಾಜ್ಯಗಳು ನಮ್ಮ ರಾಜ್ಯನ ಒಂದು ಅನುಕರಣೆ ಮಾಡ್ತಾ ಇದ್ದಾರೆ. ಅನುಕರಣೆ ಮಾಡಿ ಯಾರು ನಮ್ಮ ಗ್ಯಾರಂಟಿಗಳನ್ನ ಲೇವಾಡಿ ಮಾಡ್ತಿದ್ರು, ಯಾರು ನಮ್ಮ ಗ್ಯಾರಂಟಿಗಳನ್ನ ಎಲ್ಲ ಇವರೆಲ್ಲ ಇದು ಮಾಡಕ್ ಮಾಡ್ತಾ ಇದ್ದಾರೆ ಅಂತಿದ್ರು, ಅಂಥ ರಾಜ್ಯಗಳು ಕೂಡ ಇವತ್ತು ಗ್ಯಾರಂಟಿಗಳು ತಗೊಬಂದು ಅವರು ಮುಂದಿನ ಚುನಾವಣೆಗಳಿಗೆ ಹೋಗ್ತಾ ಇದ್ದಾರೆ. ಅದರಿಂದ ನಮ್ಮ ತಲಾದಾಯ ಜಾಸ್ತಿ ಆಗಿದೆ. ನಮ್ಮಲ್ಲಿ ಸಂತುಷ್ಟಿ, ಜೀವನ ಮಾಡಬೇಕು ಅನ್ನೋ ಒಂದು ದೃಢತೆ, ಅದೊಂದು ಶಕ್ತಿ ಹೆಂಗಸರುಗಳು ಗಂಡಸರುಗಳು ಎಲ್ಲರಿಗೂ ಸಮನಾಗಿ ಬರ್ತಾ ಇದೆ ಒಂದು ಸಂಸಾರದಲ್ಲಿ ಎಲ್ಲದಕ್ಕೂ. ಅದಕ್ಕೆ ಮುಖ್ಯವಾದ ಕಾರಣ ಏನಂತಂದ್ರೆ ಈ ಪಂಚ ಗ್ಯಾರಂಟಿ ಯೋಜನೆಗಳು. ಈ ಯೋಜನೆಯಿಂದ ನಾನು ಹೇಳ್ದಂಗೆ ಗೃಹಲಕ್ಷ್ಮಿ ಅಲ್ಲ, ಅನ್ನಭಾಗ್ಯ. ನಮ್ಮ ಅನ್ನಭಾಗ್ಯದಲ್ಲಿ ನಮ್ಮ ತಾಲೂಕಿನಲ್ಲಿ ಐವತ್ತ ನಲವತ್ತೆಂಟು ಸಾವಿರದ ಆರುನೂರ ಐವತ್ತೈದು ಕಾರ್ಡು ಜನ, ಒಂದು ಲಕ್ಷದ ಐವತ್ಮೂರು ಸಾವಿರದ ಎಂಟುನೂರ ಮೂವತ್ತು ಜನ ಅಕ್ಕಿ ಸಿಗ್ತಾ ಇರೋದು ಅವ್ರಿಗೆ. ಟೋಟಲ್ ಆಗಿ ಒಂದು ತಿಂಗಳಿಗೆ ಹದಿನೈದು ಸಾವಿರದ ನಾನ್ನೂರ ಐವತ್ತೇಳು ಕ್ವಿಂಟಲ್ ಅಕ್ಕಿನ ಪ್ರತಿ ತಿಂಗಳು ಕೊಡ್ತಾ ಇದೀವಿ ನಿಮಗೆ. ಅದೇನು ಸರ್ಕಾರ ಕೊಡ್ತಾ ಇರೋದಲ್ವ ಅದು, ಅಲ್ವಾ? ಅದರಿಂದ ನಮ್ಮ ಮನೆಯವ್ರ ಹೊಟ್ಟೆ ತುಂಬುತ್ತೆ, ಮಕ್ಕಳು ಮರಿ ಹೊಟ್ಟೆ ತುಂಬುತ್ತೆ. ಮಿಕ್ಕಿದ ದುಡ್ಡಲ್ಲಿ ಮಕ್ಕಳಿಗೆ ಸ್ಕೂಲ್ ಫೀಸ್ ಕಟ್ಕೋಬೋದು, ಬಟ್ಟೆ ತಗೊಡ್ಬೋದು, ಪುಸ್ತಕ ತಗೊಡ್ಬೋದು. ಇದೆಲ್ಲ ನಮ್ಮ ಒಂದು ಸಂಸಾರದ ಒಂದು ಜೀವನ ಮಟ್ಟನ ಸುಧಾರಿಸ್ತಾ ಇದೆ. ಸುಧಾರಿಸಿ ನಿಮಗೆ ಬಲ ಜಾಸ್ತಿ ಕೊಡ್ತಾ ಇದೆ. ಅದು ನಿಮ್ಮ ಜೀವನನ ಮಾಡೋದಕ್ಕೆ ಬಲ ಜಾಸ್ತಿ ಕೊಡ್ತಾ ಇದೆ ಆ ವಿಚಾರದಲ್ಲಿ. ಹಂಗೆ ಗೃಹಲಕ್ಷ್ಮಿ ತಿಂಗಳಿಗೆ ನಲವತ್ತೈದು ಸಾವಿರದ ಒಂಬೈನೂರ ತೊಂಬತ್ತೆಂಟು ಶುರುವಾದಾಗಿನಿಂದ ಒಂಬತ್ತು ಕೋಟಿ ಅರವತ್ತೊಂದು ಸಾವಿರದ ಮುನ್ನೂರ ಮೂವತ್ತು ಜ ಫಲಾನುಭವಿಗಳಿಗೆ ನೂರ ತೊಂಬತ್ತೆರಡು ಕೋಟಿ ಇಪ್ಪತ್ತಾರು ಲಕ್ಷದ ಆರು ಸಾ ಆರುನೂರು ರೂಪಾಯಿಗಳನ್ನ ನಮ್ಮ ತಾಲೂಕು ಒಂದರಲ್ಲೇ ನಾವು ಸಂದಾಯ ಮಾಡಿದ್ದೀವಿ ಈಗ.
ಚುನಾವಣೆಯಲ್ಲಿ ಬಹಳ ಪ್ರೀತಿಯಿಂದ, ವಿಶ್ವಾಸದಿಂದ ನಮ್ಮ ಪಕ್ಷವನ್ನು, ಪಕ್ಷದ ನಾಯಕರ ಅಂತ ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರನ್ನ, ರಾಜ್ಯದ ಅಧ್ಯಕ್ಷರಾಗಿದ್ದಂಥ ಪರಮೇಶ್ವರ್ ಅವ್ರನ್ನ, ಅಧ್ಯಕ್ಷರಾಗಿರುವಂಥ ಮಾನ್ಯ ಡಿ ಕೆ ಶಿವಕುಮಾರ್ ಅವ್ರನ್ನ ಮತ್ತು ಇಡೀ ಪಕ್ಷವನ್ನೇ ತಾವು ನಂಬಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬರಲಿಕ್ಕೆ ಅವಕಾಶ ಆಯಿತು. ಇತ್ತ ತಿರ್ಕವ ಅತ್ತ ಆಮೇಲೆ ಮಾತಾಡ್ಕೊಳ್ಳಿ. ಯಾಕೆ ನೀವು ಮತ್ತೆ ಸಿದ್ದರಾಮಯ್ಯನವ್ರನ್ನ, ಅವರ ನಾಯಕತ್ವವನ್ನು ಅವರ ನೀವು ವಿಶ್ವಾಸಕ್ಕೆ ತಗೊಂಡು ಮತ ನೀಡಿ ಅವರ ಆಶೀರ್ವಾದ ಮಾಡಿದ್ರಿ ಅಂತ ನಾವು ಮೆಲುಕು ಹಾಕ್ಲೇಬೇಕಾಗುತ್ತೆ. ಎರಡು ಸಾವಿರ ಹದಿಮೂರು ಹದಿನೆಂಟರ ನಡುವೆ ರಾಜ್ಯದಲ್ಲಿ ಸಿದ್ದರಾಮಯ್ಯ ಸಾಹೇಬರ ನಾಯಕತ್ವದ ಸರ್ಕಾರ ಆಡಳಿತ ಮಾಡಿದಂಥ ಸಂದರ್ಭ, ಏಯ್ ತಮ್ಮ ಭಾಗ್ಯ ಕೊಟ್ಟವ್ರು ಯಾರು ಅಂದ್ರೆ ಇವತ್ತು ಕೂಡ ಯಾರನ್ನ ಹೇಳ್ತೀರಾ? ನೀವ್ ಹೇಳ್ಬೇಕು, ಸಿದ್ದರಾಮಯ್ಯನವರು ಅಂತೀರ.
ನಂತರ ಬಂದ ಸರ್ಕಾರ ಅನೇಕ ಯೋಜನೆಗಳನ್ನ ಸ್ಥಗಿತ ಮಾಡಿಬಿಟ್ರು. ಮತ್ತೆ ಈ ಇಪ್ಪತ್ತ್ಮೂರರ ಚುನಾವಣೆಯಲ್ಲಿ ನಮ್ಮ ಸರ್ಕಾರ ಮಾಡಿರ್ತಕ್ಕಂಥ ಅನೇಕ ಜನಪರ ಕಾರ್ಯಕ್ರಮಗಳನ್ನ ತಾವೆಲ್ಲರೂ ಕೂಡ ಸ್ಮರಣೆ. ಸರ್ಕಾರದ ನೇತೃತ್ವವನ್ನು ವಹಿಸಿರ್ತಕ್ಕಂಥ ಸಿದ್ದರಾಮಯ್ಯನವರ ನಾಯಕತ್ವಕ್ಕೆ, ಕಾಂಗ್ರೆಸ್ ಪಕ್ಷಕ್ಕೆ ತಾವು ಮತ ನೀಡುವ ಮುಖಾಂತರ ತಾವು ಆಶೀರ್ವಾದವನ್ನು ಮಾಡಲಿಕ್ಕೆ ಅವಕಾಶ ಆಯಿತು, ಮಾಡಿದ್ರಿಂದ ಅವಕಾಶ ಆಯಿತು. ನಾನು ಕೂಡ ಅನೇಕ ಚುನಾವಣೆಗಳನ್ನ ಎದುರಿಸಿದ್ದೆ. ತಮಗೆಲ್ಲ ಗೊತ್ತಿರುವ ಹಾಗೆ ನಾನು ಹಿಂದೆ ಸಾವಿರದ ಒಂಬೈನೂರ ತೊಂಬತ್ನಾಲ್ಕು ತೊಂಬತ್ತೊಂಬತ್ತರ ನಡುವೆ ಜನತಾದಳದ ಚಕ್ರದ ಗುರುತಿನಲ್ಲಿ ನಿಂತು ಶಾಸಕನಾಗಿದ್ದೆ ಸಂತೇಮರಹಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ. ಆವತ್ತು ನಾಗಪ್ಪನವರು ಆಯ್ಕೆಯಾಗಿದ್ದರು, ಜಯಣ್ಣವರು ಆಯ್ಕೆಯಾಗಿದ್ದರು, ನಾನು ಆಯ್ಕೆ ಆಗಿದ್ದೆ, ವಾಟಾಳ್ ನಾಗರಾಜ್ ಅವರು ಸ್ವತಂತ್ರರಾಗಿ ಆಯ್ಕೆಯಾಗಿದ್ದರು, ಮಹಾದೇವ ಪ್ರಸಾದ್ ಗುಂಡ್ಲುಪೇಟೆಯಿಂದ ಆಯ್ಕೆಯಾಗಿದ್ದರು ನಮ್ಮ ಜಿಲ್ಲೆಯಲ್ಲಿ. ಮತ್ತೆ ಎರಡನೇ ಬಾರಿ ತೊಂಬತ್ತೊಂಬತ್ತರಲ್ಲಿ ಜನತಾದಳ ಇಬ್ಬಾಗ ಆದಾಗ ಒಟ್ಟಾರೆ ಮೈಸೂರು ಜಿಲ್ಲೆಯಲ್ಲಿ ಹದಿನಾರು ವಿಧಾನಸಭಾ ಕ್ಷೇತ್ರಗಳು ಈ ಇಬ್ಬರೇ ಆಯ್ಕೆ ಆದ್ವಿ ನಾವು, ನಾನು ಮತ್ತು ಮಹಾದೇವ್ ಪ್ರಸಾದ್ರವರು. ಅವತ್ತು ನಮ್ಮ ಸರ್ಕಾರ ಅಧಿಕಾರಕ್ಕೆ ಬರಲಿಲ್ಲ, ಜನತಾದಳ, ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂತು. ನಂತರ ಸಿದ್ದರಾಮಯ್ಯನವರು ಕೂಡ ಕಾಂಗ್ರೆಸ್ ಪಕ್ಷವನ್ನು ಸೇರೋ ಮುಖಾಂತರ ಅನೇಕರು ಅವ್ರ ಜೊತೆ ಕಾಂಗ್ರೆಸ್ ಪಕ್ಷವನ್ನು ಕೂಡ ಸೇರುವಂಥ ತೀರ್ಮಾನ ಕೈಗೊಂಡರು. ಆದರೆ ನಾನು ಕಾಂಗ್ರೆಸ್ ಸೇರುವಂಥ ತೀರ್ಮಾನ ಅವತ್ತು ಕೈಗೊಳ್ಳಲಿಲ್ಲ. ಕಾರಣ, ಆ ಚುನಾವಣೆಯಲ್ಲಿ ಒಂದು ಓಟಿನ ಮಹತ್ವ ಏನು ಅಂತಕ್ಕಂಥದ್ದು ಇಡೀ ಜಗತ್ತಿಗೆ ಗೊತ್ತಾಯಿತು. Ballot is more powerful than bullet ಅಂತ ಅಂಬೇಡ್ಕರ್ ವಾಣಿ ಇದೆ. ಅಂದರೆ ಒಂದು ಓಟಿನ ಮಹತ್ವ ಏನು ಅಂತಕ್ಕಂಥದ್ದು ಹಳ್ಳಿಯ ರೈತನಿಗೂ ರಾಷ್ಟ್ರದ ರಾಷ್ಟ್ರಪತಿಗೂ ಮತದಾನದಕ್ಕೂ ಸಮವಾಗಿರ್ತಕ್ಕಂಥದ್ದು ನಾವು ಕಾಣ್ತೇವೆ. ಅವತ್ತು ನಾನು ಗೆಲುವನ್ನು ಸಾಧಿಸ್ಲಿಕ್ಕೆ ಸಾಧ್ಯ ಆಗಲಿಲ್ಲ.
ಸತತವಾಗಿ ನಾನು ಗೆಲುವನ್ನು ಸಾಧಿಸದೆ ಸೋಲಿನ ಮೇಲೆ ಸೋಲನ್ನು ಕಂಡಂಥ ಅಭ್ಯರ್ಥಿ. ಈ ಬಾರಿ ಕೂಡ ಜನ ಅದೇ ರೀತಿ ಭಾವಿಸ್ಬಿಟ್ಟಿದ್ರು. ನಮ್ಮ ಪಕ್ಷದವರೇ ನನ್ನ ಆಡ್ಕೊತಿದ್ರು, ಅವನಿಗೆ ಅದೃಷ್ಟವೇ ಇಲ್ಲ, ಅವ್ನ ಮೊಕ್ಕ ಯಾರು ಓಟ್ ಕೊಟ್ಟವರು, ಗೆದ್ದನವ ಅಂತ. ನಮ್ಮ ಹಳ್ಳಿ ಭಾಷೆಯಲ್ಲಿ ಹೇಳ್ತಾರಲ್ಲ, ನಾಡು ಭಾಷೆಯಲ್ಲಿ ಈ ಭಾಷೆ ಬಳಸಿದ್ದಾರೆ. ಆದರೆ ಈ ಬಾರಿ ಚುನಾವಣೆ ವಿಶೇಷವಾಗಿತ್ತು. ಕಳೆದ ಬಾರಿ ನಾನು ಐವತ್ತೆರಡೂವರೆ ಸಾವಿರ ಮತ ಗಳಿಸಿ ಸೋತಿದ್ರು ಕೂಡ ಹದಿನೆಂಟರಲ್ಲಿ. ಈ ಬಾರಿ ನಾನು ಅಭ್ಯರ್ಥಿ ಆಗುವಂಥ ಯಾವುದೇ ಥರದ ಒಂದು ವಿಶ್ಲೇಷಣೆ ಮಾಧ್ಯಮ ಸ್ನೇಹಿತರು ಮಾಡ್ತಿರಲಿಲ್ಲ ಸೋತಂಥ ಅಭ್ಯರ್ಥಿ ವಿಚಾರದಲ್ಲಿ. ಅಂತಿಮವಾಗಿ ಪಕ್ಷ ಹೈಕಮಾಂಡ್ ಸಮೀಕ್ಷೆ ಆಧಾರದ ಮೇಲೆ ನನಗೆ ಅವಕಾಶವನ್ನು ಕಲ್ಪಿಸಿತು. ನಾನು ಕನಸು ಮನಸ್ಸು ಅಂದ್ಕೊಂಡಿರಲಿಲ್ಲ ಜನ ನನ್ನನ್ನು ಇಷ್ಟು ಅಂತರದಲ್ಲಿ ನನಗೆ ಮತ ಕೊಟ್ಟು ಹೆಚ್ಚಿನ ಮತಗಳ ಅಂತರದಲ್ಲಿ ನನಗೆ ಗೆಲುವನ್ನು ತಂದು ಕೊಡ್ತಾರೆ ಅಂತೇಳಿ. ಇಡೀ ರಾಜ್ಯದಲ್ಲಿರ್ತಕ್ಕಂಥ ಇನ್ನೂರ ಇಪ್ಪತ್ನಾಲ್ಕು ವಿಧಾನಸಭಾ ಕ್ಷೇತ್ರಗಳ ಪೈಕಿ ನೀವೇನು ಒಂದು ಲಕ್ಷದ ಎಂಟು ಸಾವಿರದ ಮುನ್ನೂರ ಅರವತ್ತ್ಮೂರು ಮತ ಕೊಟ್ಟಿದ್ರಿ, ನಾನು ಐದನೇ ಐದನೇ ಸ್ಥಾನದಲ್ಲಿ ನಿಲ್ತೇನೆ. ಹೆಚ್ಚು ಮತ ಗಳಿಸಿದಂಥ ಕ್ಷೇತ್ರಗಳ ಪೈಕಿ ಇನ್ನೂರ ಇಪ್ಪತ್ನಾಲ್ಕರ ಪೈಕಿ, ಅಂದರೆ ಹೆಚ್ಚು ಮತ ಗಳಿಸಿ ಗೆದ್ದಂಥವ್ರ ಪೈ ಅಲ್ಲಿ ಸಾಲಿನಲ್ಲಿ ಐದು ಐದನೇ ಸ್ಥಾನದಲ್ಲಿ ನಾನು ನಿಲ್ತೇನೆ.